ಇಷ್ಟಾರ್ಥಗಳು ಈಡೇರಲು ಮಂಗಳವಾರದಂದು ಮಾಡಬೇಕಾದ ಪರಿಹಾರಗಳಿವು. ಮಂಗಳವಾರ ಹನುಮಂತನ ಪೂಜೆಗೆ ಅತ್ಯುತ್ತಮ ದಿನ. ರಾಮನಾಮ ಜಪ, ಹನುಮಾನ್ ಚಾಲೀಸಾ ಪಠಣ, ಕೋತಿಗಳಿಗೆ ಆಹಾರ ನೀಡುವುದು ಮತ್ತು ಕಡಲೆಕಾಯಿ ನೈವೇದ್ಯ ಅರ್ಪಿಸುವುದು ಮುಂತಾದ ಪರಿಹಾರಗಳು ಹನುಮಂತನ ಆಶೀರ್ವಾದ ಪಡೆಯಲು ಸಹಾಯ ಮಾಡುತ್ತವೆ. ಬ್ರಹ್ಮಚರ್ಯ ಪಾಲನೆ ಮತ್ತು ಇತರರಿಗೆ ಸಹಾಯ ಮಾಡುವುದು ಸಹ ಮುಖ್ಯ. ಈ ಪರಿಹಾರಗಳನ್ನು ಅನುಸರಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಹಿಂದೂ ಧರ್ಮದಲ್ಲಿ ಮಂಗಳವಾರ ಹನುಮಂತನ ಪೂಜೆಗೆ ಮೀಸಲಾಗಿರುವ ದಿನ. ಹನುಮಂತನನ್ನು ಪೂಜಿಸುವುದರಿಂದ ಜೀವನದ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ ಮತ್ತು ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ರಾಮನ ಭಕ್ತನಾದ ಹನುಮಂತನು ಪ್ರೀತಿ, ಭಕ್ತಿ, ನಿಯಂತ್ರಣ, ಶಕ್ತಿ ಮತ್ತು ಪರಿಪೂರ್ಣ ಜ್ಞಾನದ ಸಾಕಾರ. ತನ್ನ ಭಗವಂತನಿಗಾಗಿ ಏನು ಬೇಕಾದರೂ ಮಾಡುವ ಹನುಮಂತನು ತನ್ನ ಭಕ್ತರ ಮಾತುಗಳನ್ನು ಸಹ ಗಮನವಿಟ್ಟು ಕೇಳುತ್ತಾನೆ ಎಂದು ನಂಬಲಾಗಿದೆ. ಮಂಗಳವಾರ ಮತ್ತು ಶನಿವಾರ ಹನುಮಂತನನ್ನು ಪೂಜಿಸಲು ಅತ್ಯುತ್ತಮ ದಿನಗಳು ಎಂದು ನಂಬಲಾಗಿದೆ. ಹನುಮಂತನ ಆಶೀರ್ವಾದ ಪಡೆಯಲು ಮಂಗಳವಾರ ಯಾವ ಪರಿಹಾರಗಳನ್ನು ಮಾಡಿದರೆ ಒಳ್ಳೆಯದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ರಾಮ ನಾಮ ಜಪ. ಎಲ್ಲಿ ರಾಮನ ನಾಮ ಜಪ ಮಾಡಲಾಗುತ್ತದೆಯೋ ಅಲ್ಲಿ ಹನುಮಂತನು ಇರುತ್ತಾನೆ ಎಂದು ಹೆಚ್ಚಾಗಿ ಹೇಳಲಾಗುತ್ತದೆ. ಆದ್ದರಿಂದ ಪ್ರತಿ ಮಂಗಳವಾರ ರಾಮನ ಹೆಸರನ್ನು ಜಪಿಸುವುದರಿಂದ ಹನುಮಂತನ ಆಶೀರ್ವಾದವನ್ನು ಪಡೆಯಬಹುದು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ನಿಮಗೆ ತಿಳಿದಿರುವ ಯಾವುದೇ ರೂಪದಲ್ಲಿ ರಾಮನ ಹೆಸರನ್ನು ಜಪಿಸಲು ಪ್ರಾರಂಭಿಸಿ. ಹನುಮಾನ್ ಚಾಲೀಸಾ ಪಠಣ. ಹನುಮಂತನ ಸ್ವರೂಪ, ಸದ್ಗುಣಗಳು ಮತ್ತು ವಿಜಯಗಳನ್ನು ವಿವರಿಸುವ ನಲವತ್ತು ಶ್ಲೋಕಗಳನ್ನು ಒಳಗೊಂಡಿರುವ ಹನುಮಾನ್ ಚಾಲೀಸಾವನ್ನು ಪ್ರತಿ ಮಂಗಳವಾರ ಪಠಿಸುವುದು ಶುಭವೆಂದು ನಂಬಲಾಗಿದೆ. ಕೋತಿಗಳಿಗೆ ಆಹಾರ. ಹನುಮಂತ ಎಂದರೆ ವಾನರ. ಆದ್ದರಿಂದ ಮಂಗಳವಾರದಂದು ವಾನರ ಸೈನ್ಯಕ್ಕೆ ಆಹಾರ ನೀಡುವುದರಿಂದ ಹನುಮಂತನ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಮಂಗಗಳಿಗೆ ಬಾಳೆಹಣ್ಣು ಅಥವಾ ಸೇಬು ಮುಂತಾದ ಹಣ್ಣುಗಳ ಜೊತೆಗೆ ಬೆಲ್ಲವನ್ನು ಸಹ ನೀಡಬಹುದು. ಕಡಲೆಕಾಯಿ ಪ್ರಸಾದ. ಮಂಗಳವಾರ ಹನುಮಂತನಿಗೆ ಕಡಲೆಕಾಯಿಯನ್ನು ಪ್ರಸಾದವಾಗಿ ವಿತರಿಸಿ. ಈ ಕಡಲೆಕಾಯಿಗಳನ್ನು ಹನುಮಂತನಿಗೆ ನೈವೇದ್ಯವಾಗಿ ಅರ್ಪಿಸಿದ ನಂತರ ಇತರ ಭಕ್ತರಿಗೆ ಪ್ರಸಾದವಾಗಿ ಅರ್ಪಿಸುವುದು ಹನುಮಂತನ ಆಶೀರ್ವಾದವನ್ನು ಪಡೆಯಲು ಉತ್ತಮ ಮಾರ್ಗವಾಗಿದೆ ಎಂದು ಹೇಳಲಾಗುತ್ತದೆ. ಬ್ರಹ್ಮಚರ್ಯವನ್ನು ಆಚರಿಸಿ. ಸಾಮಾನ್ಯವಾಗಿ ಹನುಮಂತನನ್ನು ಮೆಚ್ಚಿಸಲು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡುವುದು ಮುಖ್ಯ ಎಂದು ಹೇಳಲಾಗುತ್ತದೆ. ಅತಿಯಾಗಿ ತಿನ್ನುವುದು, ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಅತಿಯಾದ ಕಾಮ, ದುರಾಸೆ ಅಥವಾ ಕೋಪದಂತಹ ಅಭ್ಯಾಸಗಳನ್ನು ತಪ್ಪಿಸುವುದು ಉತ್ತಮ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು. ರಾಮ ಮತ್ತು ಲಕ್ಷ್ಮಣರಿಗಾಗಿ ಹನುಮಂತನು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧನಾಗಿದ್ದನು. ಸೀತಾದೇವಿಯನ್ನು ಹುಡುಕುತ್ತಾ ಸಾಗರವನ್ನು ದಾಟಿ ಪರ್ವತಗಳನ್ನು ಹತ್ತಿದನು. ಅವನು ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸದೆ ತನ್ನ ಜೀವನದುದ್ದಕ್ಕೂ ರಾಮನ ಸೇವೆ ಮಾಡಿದನು. ಅದೇ ರೀತಿ ಮಂಗಳವಾರ ಅಥವಾ ಸಾಮಾನ್ಯವಾಗಿ ಯಾವುದೇ ದಿನದಂದು ಅಗತ್ಯವಿರುವವರಿಗೆ ಸಹಾಯ ಮಾಡುವುದರಿಂದ ಹನುಮಂತನ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ.